ಹಾಯ್ ಹಲೋ ವೀಕ್ಷಕರೇ ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಗೆ ಸ್ವಾಗತ ಸುಸ್ವಾಗತ ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸ್ಆಪ್ ನಂಬರ್ ಆಗಿರುತ್ತೆ ಈ ವಾಟ್ಸ್ಆಪ್ ನಂಬರ್ಗೆ ಒಂದು ಹಾನಿ ಮೆಸೇಜ್ ಹಾಕಿಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸ್ ಮತ್ತೆ ಫೋಟೋಸ್ ಕೂಡ ಕರೆಕ್ಟ್ ಆಗಿ ಹಾಕಿ ನಿಮ್ಮ ಫ್ರೆಂಡ್ಸ್ಗಳು ಗಾಡಿ ಇದ್ರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡಕ್ ಯಾರು ಹೋಗ್ಲಿಕ್ಕೆ ಹೋಗಬೇಡಿ ಯಾಕಂದ್ರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ ಯಾಕಂತಂದ್ರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ ಇನ್ನೊಂದು ವಿಷಯ ಏನಪ್ಪಾ ಅಂತ ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ ಆ ಯೂಟ್ಯೂಬ್ ಚಾನಲ್ ಅಲ್ಲಿ ನನ್ನ ವಯಸ್ಸು ಯಾರೆಲ್ಲ ಕೇಳಿರ್ತೀರ ಈ ಯೂಟ್ಯೂಬ್ ಚಾನಲ್ ಅಲ್ಲಿ ಗುರುತು ಹಿಡ್ದೇ ಹಿಡ್ತೀರಾ ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಾಗ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಮತ್ತೆ ನಿಮ್ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತೆ ಬೆಲ್ಲೈಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ ಆ ಯೂಟ್ಯೂಬ್ ಚಾನೆಲ್ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನೆಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್ ಇನ್ನು ಗಾಡಿ ಓನರ್ ಏನು ಹೇಳಿದ್ದಾರೆ ಕೇಳ್ಕೊಂಬರನ್ನ ಬನ್ನಿ ಫ್ರೆಂಡ್ಸ್ ಹಲೋ ಹಾಂ ಹಲೋ ಸರ್ ಟಾಟಾ ಇಂಡಿಕಾ ಕಾರ್ ಹಾಕಿದ್ರಲ್ಲ ಹೌದು ಹೇಳಿ ಸರ್ ಯಾವಾಗ ಸರ್ ಇದು ಟಾಟಾ ಇಂಡಿಕಾ ಇಲ್ಲಿ ಟಾಟಾ ಇಂಡಿಕಾ ಎಲ್ ಎಕ್ಸ್ ಫೋರ್ಟೀನ್ ಮಾಡಲ್ ಓಕೆ ಎಲ್ ಎಕ್ಸ್ ವೆರೆಂಟು ಯಾರು ಸರ್ ಹದಿನಾಲ್ಕು ಮಾಡಲ್ಲ ಹೌದು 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 ಓಕೆ ಓನರ್ ಎಷ್ಟಿಗೆ ರೀ ಸರ್ ತರ್ಡ್ ಓನರು ತಗೊಳ್ಳೋರು ನಾಲ್ಕನೇ ಓನರು ಹೌದು ರನ್ನಿಂಗ್ ಎಷ್ಟು ಆಗೈತ್ರಿ ತೊಂಬತ್ತು ಸಾವಿರ ಹೊಡಿದೆ ತೊಂಬತ್ತು ಸಾವಿರ ಹೊಡೈತ್ರಿ ಹಾಂ ಟೈರ್ ಕಂಡೀಷನ್ ಎಲ್ಲ ಹೆಂಗೈತೆ ಸರ್ ಎಲ್ಲ ಏಯ್ಟಿ ಪರ್ಸೆಂಟ್ ಇದೆ ಸರ್ ಸ್ಟೇಪ್ನೂ ಐತ್ರಿ ಹಾಂ ಓಕೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಎಫ್ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಇನ್ನು ಆರು ತಿಂಗಳು ಇನ್ಸೂರೆನ್ಸ್ ಇದೆ ಹಾಂ ಎಲ್ಲ ಇದೆ ಓಕೆ ಆಕ್ಸಿಡೆಂಟ್ ರೀಪೇಂಟ್ ಡೆಂತ್ ಕ್ರಾಸಸ್ ಈ ಥರ ಏನಾರು ಆಗಿದೆಯಾ ಏನಿಲ್ಲ ಸರ್ ಏನಿಲ್ಲ ಟಿಂಕ್ರಿಂಗ್ ಕೆಲಸ ಏನೂ ಇಲ್ಲವಾ ಏನಿಲ್ಲ ಓಕೆ ಸಣ್ಣ ಪುಟ್ಟ ಮೇನರ್ ಕೆಲಸ ಏನಿಲ್ಲ ಸರ್ ಸಣ್ಣ ಪುಟ್ಟ ಮಾಮೂಲಿ ಇರ್ತವೆ ಹ್ಞೂ ಬೇರೆ ಏನಿಲ್ಲ ಗಾಡಿಯಲ್ಲಿ ಖರ್ಚೇನಿಲ್ಲ ಓಕೆ ಸರ್ ಸಿಸ್ಟಮ್ ಏನಾದರೂ ಇದೆಯಾ ಮ್ಯೂಸಿಕ್ ಸಿಸ್ಟಮು ಹೌದು ಹೌದು ಮ್ಯೂಸಿಕ್ ಸಿಸ್ಟಮ್ ಇದೆ ಎ ಸಿ ಇದೆ ಪವರ್ ಇಂಡ ಇದೆ ಹಾಂ ಎಲ್ಲ ಸ್ಟಾಪ್ ಆ್ಯಂಡ್ ಇದು ಸ್ಟಾಪ್ ಆ್ಯಂಡ್ ವೆಹಿಕಲ್ ಹಾಂ ನೀವು ಮಾಡಿಸಿರೋದು ಎಕ್ಸ್ಟ್ರಾ ಫಿಟಿಂಗ್ ಏನು ಮಾಡಿದ್ರೆ ಮಾಡಿಸಿದ್ದೀರಾ ಇಲ್ಲ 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 ಏನೂ ಮಾಡಿಸಿಲ್ಲ ನಾವು ಓಕೆ ಮೈಲೇಜಲ್ಲಿ ಏನು ಕೊಡ್ತೀವಿ ಸರ್ ನಿಮ್ಮ ಗಾಡಿ ಒಂದು ಹದಿನೇಳು ಹದಿನೆಂಟು ಕೊಡುತ್ತೆ ಸರ್ ಹದಿನೆಂಟು ತನಕ ಕೊಡುತ್ತಾ ಹಾಂ ಓಕೆ ಸರ್ ಮತ್ತೆ ಎಕ್ಸ್ಟ್ರಾ ಪಿಟಿಂಗ್ ಏನು ಮಾಡಿಸಿಲ್ಲ ಅಂದ್ರಿ ಇಲ್ಲ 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 ಓಕೆ ಸರ್ ಇವಾಗ ಏನು ಹಾಗತ್ತು ಸರ್ ಇದಕ್ಕೆ ಪ್ರೈಸ್ ಸರ್ ಒಂದು ಲಕ್ಷ ಅರವತ್ತೈದು ಸಾವಿರ ಹೇಳ್ತೀನಿ ಒಂಚೂರು ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್ ಒಂದು ಲಕ್ಷದ ಅರವತ್ತೈದು ಸಾವಿರ ರೀ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಿ ಹಾಂ ಓಕೆ ಹೆಚ್ಚು ಕಡಿಮೆ ಬಂದರೆ ಏನು ಮಾಡ್ಕೊಡ್ತೀರಿ ಸರ್ ನಮ್ಮ ಕಡೆಯಿಂದ ಬಂದ್ರಿಗೆ ಒಂದೇ ರೇಟು ಡೆಡ್ಲೈನ್ ರೇಟ್ ಅಂದರೆ ಒಂದು ಲಕ್ಷ ನಲವತ್ತೈದು ಸಾವಿರ ಕೊಡ್ತೀನಿ ಸರ್ ಒಂದು ಲಕ್ಷದ ನಲವತ್ತೈದು ಸಾವಿರ ಕೊಡ್ತೀರಾ ಹಾಂ ಇವಾಗ ಹೇಳೋ ರೇಟು ಒಂದು ಲಕ್ಷದ ಅರವತ್ತೈದು ಸಾವಿರ ಹಾಂ ಫೈನಲ್ ರೇಟು ಒಂದು ನಲವತ್ತೈದು ಕೊಡ್ತೀರಾ ಹಾಂ ಒಂದು ನಲವತ್ತೈದು ಕೊಡ್ತೀನಿ ಓಕೆ ಹ್ಯಾಂಗೈತಿ ಸರ್ ಅದರಲ್ಲಿ ಏನೋ ನಿಮ್ಮ ಕಡೆ ಇದ್ದ ಬಂದರೆ ಇನ್ನೊಂದು ಐದು ಸಾವಿರ ಕಡಿಮೆ ಕೊಡ್ತೀನಿ ಒಂದು ನಲವತ್ತು ಕೊಡ್ತೀವಿ ಒಂದು ನಲವತ್ತು ಕೊಡ್ತೀರಾ ಮತ್ತೆ ಇಂಜಿನ್ ಕಂಡೀಷನ್ ಹೆಂಗೈತಿ ರೀ ಸರ್ ಇದು ಗುಡ್ ಕಂಡೀಷನ್ ಇದೆ ಸರ್ ಕಂಡೀಷನ್ ಆಗಿದೆಯಾ ಗುಡ್ ಕಂಡೀಷನ್ ಓಕೆ ಸರ್ ತಮ್ಮ ಲೊಕೇಶನ್ ಸರ್ ಇದು ಇರೋದು ಸರ್ ಜಾಲಹಳ್ಳಿ ಜಾಲಹಳ್ಳಿ ಹಾಂ ಜಾಲಹಳ್ಳಿ ಬೆಂಗಳೂರು ಓಕೆ ಸರ್ ಇದೆ ನಿಮ್ಮ ಕಾಂಟ್ಯಾಕ್ಟ್ ನಂಬರು ಹೌದಿದೆ ಓಕೆ ಸೀಟ್ ಕೊರೋದಿಲ್ಲ ಕರೆಕ್ಟಾಗಿ ಇದೆಯಾ ಲದಾರ್ ಸೀಟ್ ಇದಾವೆ ಓಕೆ ಸರ್ ಇವಾಗ ಟಿಂಗ್ರಿ ಕೆಲ್ಸ ಅಂದ್ರಲ್ಲ ಏನಿಲ್ಲ ಓಕೆ ಸರ್ ನೋಡಿ ನಮ್ಮ ಕಡೆ ಬಂದ್ರೆ ಆದಷ್ಟು ಹೆಚ್ಚಿಗೆ ಮಾಡಿ ಕೊಡಿ ಸರ್ ಓಕೆನಾ ಕಳ್ಸಿ ಸರ್ ಆಯ್ತು ಕಳ್ಸಿ ಕೊಡ್ತೀನಿ ಓಕೆ ಸರ್ ಅಪ್ಡೇಟ್ ಮಾಡ್ತೀನಿ